ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನವರಾತ್ರಿಯಲ್ಲಿ ನಾವು ಹೊಸ್ತಿಲ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನವರಾತ್ರಿ ಪೂಜೆಯಲ್ಲಿ ನಾವು ಕಳಸ ಘಟಸ್ಥಾಪನೆ, ಬನ್ನಿ ಮರದ ಪೂಜೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತೇವೋ ಅಷ್ಟೇ ಪ್ರಾಮುಖ್ಯತೆ ನಾವು ಹೊಸ್ತಿಲ ಪೂಜೆಗೆ ಕೊಡಲೇಬೇಕು. ನವರಾತ್ರಿ ಅಂದ್ರೆ ಹೊಸ್ತಿಲ ಪೂಜೆ. ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅಂತಂದರೆ ನೀವು ಬೆಳಗ್ಗೆನೂ ಮಾಡ್ಕೋಬೋದು, ಆದರೆ ಸಂಜೆಯ ಸಮಯದಲ್ಲಿ ಮಾಡಿದರೆ ತುಂಬ ಸೂಕ್ತವಾದದ್ದು. ನೋಡಿ, ಮೊದಲು ಹೊಸ್ತಿಲನ್ನು ಶುದ್ಧಿ ಮಾಡ್ಕೊಳ್ಳಿ. ಮನೆಯೆಲ್ಲ ಶುದ್ಧಿ ಮಾಡ್ತಿರಲ್ಲ, ಆ ಸಂದರ್ಭದಲ್ಲಿ ಶುದ್ಧಿ ಮಾಡಿಕೊಂಡು ನಂತರ ಹೊಸ್ತಿಲ ಮೇಲೆ ನೀರನ್ನು ಚಿಮುಕಿಸಿ ಅರಿಶಿಣ ಮತ್ತು ಶ್ರೀಗಂಧವನ್ನು ನೀವು ಸ್ವಲ್ಪ ನೀರನ್ನು ಹಾಕಿ ಒಂದು ಪೇಸ್ಟನ್ನು ಸಿದ್ಧತೆ ಮಾಡ್ಕೊಳ್ಳಿ. ಅದನ್ನು ನೀವು ಹೊಸ್ತಿಲು ಮತ್ತು ಚೌಕಟ್ಟು ಏನಿರುತ್ತೋ ಎಲ್ಲ ಕಡೆನೂ ಕೂಡ ನೀವು ಆ ಒಂದು ಅರಿಶಿಣವನ್ನು ನಿಮ್ಮ ಕೈಯನ ಒಂದು ಅಂಗೈ ಏನಿರುತ್ತೋ ಅದನ್ನು ಒತ್ತಿ ನೀವು ಆ ಒಂದು ಹೊಸ್ತಿಲ ಮೇಲೆ ಒಂದು ಅರಿಶಿಣವನ್ನು ಹಚ್ಚಿ ನಂತರದಲ್ಲಿ ನೀವು ರಂಗೋಲಿಯನ್ನು ಬಿಡಬೇಕಾಗುತ್ತೆ. ರಂಗೋಲಿ ನಿಮ್ಮ ಆಯ್ಕೆಯಾಗಿರುತ್ತೆ. ಯಾವುದೇ ಒಂದು ನಿಮಗೆ ಬರುವಂಥ ಒಂದು ರಂಗೋಲಿಯನ್ನು ನೀವು ಬಿಡಬಹುದು, ತೊಂದರೆ ಇಲ್ಲ. ಒಂದು ಸ್ವಲ್ಪ ರಂಗೋಲಿಗೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಇರುವೆಗಳು ಓಡಾಡ್ತಾ ಇರ್ತವೆ, ಅವಕ್ಕೂ ಒಂದು ಆಹಾರವಾಗುತ್ತದೆ. ಅದು ಅಲ್ಲದೆ ಅಕ್ಕಿ ಹಿಟ್ಟು ತುಂಬಾ ಒಂದು ಸಮೃದ್ಧಿಯ ಸಂಕೇತವಾಗಿರುತ್ತದೆ. ಹಾಗಾಗಿ ನೀವು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಆ ಒಂದು ರಂಗೋಲಿ ಹಿಟ್ಟಿಗೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ರಂಗೋಲಿಯನ್ನು ಹಾಕುವುದು ಸೂಕ್ತವಾದದ್ದು. ಮತ್ತೊಂದು ಏನಪ್ಪ ಅಂತಂದರೆ 9 ದಿವಸಗಳಲ್ಲ, ಈ ಬಾರಿ 10 ದಿವಸಗಳಲ್ವಾ ಹಬ್ಬ ಇರುವಂಥದ್ದು. 10 ದಿವಸಗಳು ಕೂಡ ನಾವು ಈ ಒಂದು ನವರಾತ್ರಿಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಆದರೆ ಇದು ಯಾವ ರೀತಿ ಆಚರಣೆ ಅಂತಂದರೆ ಇದರಲ್ಲಿ ಸ್ವಲ್ಪ ವಿಭಿನ್ನವಾಗಿರುತ್ತೆ. ನೀವೊಂದು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ನಿಮಗೆ ಅರ್ಥವಾಗ್ತಾ ಹೋಗುತ್ತದೆ. ನೋಡಿ, ನಾನು ಅರಿಶಿಣ ಹಚ್ಚಿದ್ದೇನೆ. ನಂತರದಲ್ಲಿ ನಾನು ಈಗಾಗಲೇ ಹೇಳಿದೆ, ಯಾವುದೇ ಒಂದು ರಂಗೋಲಿಯನ್ನು ನೀವು ಆ ಒಂದು ಸಮಯದಲ್ಲಿ ಹಾಕಬಹುದು. ಈ ಹೊಸ್ತಿಲ ಪೂಜೆಯ ಸಂದರ್ಭದಲ್ಲಿ ನಾವು ಯಾವ ರೀತಿ ಮಾಡಬೇಕಪ್ಪ ಅಂತಂದರೆ, ಇದನ್ನು ಅಮ್ಮನವರು ಬರುವಂಥ ಸಂದರ್ಭದಲ್ಲೇ ಈ ಒಂದು ಹೊಸ್ತಿಲ ಪೂಜೆಯನ್ನು ಮಾಡಬೇಕಾಗುತ್ತದೆ. ಹೊಸ್ತಿಲಿಗೆ ನೀವು ರಂಗೋಲಿ ಹಾಕುವಂಥ ಸಂದರ್ಭದಲ್ಲಿ ಯಾ ದೇವಿ ಸರ್ವಭೂತೇಶು ನಮಸ್ತಸ್ತೈ ನಮಸ್ತಸ್ತೈ ನಮೋ ನಮಃ ಅಂತೇಳಿ ನೀವು ಈ ಒಂದು ಶ್ಲೋಕವನ್ನು ಹೇಳಿಕೊಂಡು ನೀವು ರಂಗೋಲಿಯನ್ನು ಹಾಕಿ ಪೂಜೆ ಮಾಡ್ಕೋಬೇಕು. ಈ 9 ದಿವಸಗಳು ತುಂಬ ಸರಳವಾದ ಪೂಜೆ ಆಗಿರುತ್ತದೆ. ನಾನು ಅದರ ನಂತರದ ಪೂಜೆ ವಿಧಾನ ನಾನು ನಿಮಗೆ ಕೊನೆಯಲ್ಲಿ ಯಾವ ರೀತಿ ನೀವು ಒಂದು ಮುಕ್ತಾಯ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲು ನಾವು ಯಾವ ರೀತಿ ಪ್ರಾರಂಭ ಮಾಡಬೇಕು ಅಂತಂದರೆ, ರಂಗೋಲಿ ಹಾಕಿ ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಎಲ್ಲವನ್ನು ಹಚ್ಚಿ ನೋಡಿ, ಇದು ಏನು ಚೌಕಟ್ಟಿದೆಯೋ ಇಲ್ಲಿಂದ ಪ್ರಾರಂಭ ಮಾಡಬೇಕು. ಪ್ರತಿನಿತ್ಯನೂ ಅಷ್ಟೇ ಒಂದೊಂದನ್ನು ಹೆಚ್ಚಿಸ್ತಾ ಹೋಗಬೇಕು, ಒಂದೊಂದು ಬೊಟ್ಟನ್ನು ಹೆಚ್ಚಿಸ್ತಾ ಹೋಗಬೇಕು. ಈಗ ನೋಡಿ, ನಾನು ನಾಮವನ್ನು ಹಚ್ತಾ ಇದ್ದೇನೆ. ನಮ್ಮ ಮನೆಯ ದೇವರು ವೆಂಕಟೇಶ್ವರ ಸ್ವಾಮಿ, ನಾನು ನಾಮವನ್ನು ಹಚ್ತಾ ಇದ್ದೇನೆ, ನೀವು ಹಚ್ಬೋದು. ಆ ನಾಮವನ್ನು ಹಚ್ಚಿ ಅದರ ಮೇಲೆ ಅರಿಶಿಣ ಹಚ್ಚಿ ಅದರ ಮೇಲೆ ಕುಂಕುಮವನ್ನು ಹಚ್ಚಬೇಕು. ಒಂದೇ ಬೊಟ್ಟನ್ನು ಇಡಬೇಕು, ಎರಡೂ ಬದಿಯಲ್ಲೂ ಹಚ್ಬೇಕು. ಎರಡೂ ಚೌಕಟ್ಟು ಏನೇ ಇರುತ್ತೋ ಎರಡೂ ಬದಿಯಲ್ಲೂ ಕೂಡ ಹಚ್ಚಬೇಕು. ಮೊದಲನೇ ದಿವಸ ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ, ಕಳಸ ಘಟ ಸ್ಥಾಪನೆ ಮಾಡ್ತೇವೆ. ಅಂದಿನ ದಿವಸ ನೀವು ಸಂಜೆಯ ಸಮಯದಲ್ಲಿ ಈ ಒಂದು ಪೂಜೆ ಮಾಡ್ಕೊಳ್ಳೋದು ಸೂಕ್ತವಾದದ್ದು. ಹಾಗೆ ಇದೇ ಒಂದು ಅನುಕರಣೆಯನ್ನು ನೀವು ನಿಮ್ಮ ಅಡುಗೆ ಮನೆಯಲ್ಲೂ ಸಹ ಮಾಡ್ಬೋದು. ಒಂದು ಪಕ್ಷದಲ್ಲಿ ನಿಮ್ಗೆ ಅಡುಗೆ ಮನೆಯಲ್ಲ ರಂಗೋಲಿ ಹಾಕೋದಕ್ಕೆ ಆಗೋದಿಲ್ಲ, ಅಥವಾ ರೂಮಿನಲ್ಲೂ ಅಷ್ಟೇ. ನೀವೇನು ಮಾಡಬೇಕು ಅಂತಂದರೆ ದೀಪಗಳನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನೀವು ಎಲ್ಲೆಲ್ಲಿ ದೀಪಾರಾಧನೆ ಮಾಡ್ಬೇಕಂದ್ರೆ ಬಹುಮುಖ್ಯವಾಗಿ ಹೊಸ್ತಿಲ ಬಳಿ, ತುಳಸಿ ಕಟ್ಟೆ ಹತ್ರ, ಅಡುಗೆ ಮನೆ. ಇದು ನೀವು ನವರಾತ್ರಿ ಮುಗಿಯೋವರೆಗೂ ನೀವು ಇದನ್ನು ಪಾಲನೆ ಮಾಡಲೇಬೇಕು. ನಿಮಗೆ ಸ್ವಲ್ಪ ನಾನು ಎಲ್ಲ ಏನಪ್ಪ ಅಂತಂದರೆ ರೂಮಿನ ಹತ್ರ, ಅಂದರೆ ನಾವು ಮಲಗುವ ಕೋಣೆ, ಮಕ್ಕಳು ಮಲಗುವ ಕೋಣೆ, ಅಲ್ಲೆಲ್ಲ ಒಂದೊಂದು ಎರಡೆರಡು ದೀಪ ಹಚ್ಚಿಟ್ರೆ ತುಂಬ ಒಳ್ಳೆಯದು. ಆದರೆ ನಿಮಗೆ ಅದು ಆಗದೆ ಹೋದಾಗ ಕೊನೆಯ ಪಕ್ಷದಲ್ಲಿ ಹೊಸ್ತಿಲ ಬಳಿ, ತುಳಸಿಯ ಕಟ್ಟೆಯ ಬಳಿ ಮತ್ತು ಅಡುಗೆ ಮನೆ, ನಮಗೆ ಅದು ತುಂಬ ಒಂದು ಅನ್ನಪೂರ್ಣೇಶ್ವರಿ ಅನುಗ್ರಹ ಸಿಗಬೇಕು ಅಂತಂದರೆ ನಾವು ಒಂದು ಅಡುಗೆ ಮನೆಯಲ್ಲೂ ಕೂಡ ನಾವು ಎರಡು ದೀಪವನ್ನು ಹಚ್ಚಿಡುವುದು ತುಂಬಾ ಒಳ್ಳೆಯದು. ನೋಡಿ, ಪೂಜಾ ವಿಧಾನ ಇಷ್ಟೇ ಇರುತ್ತೆ. ನೀವು ಅರಿಶಿಣವನ್ನು ಹಚ್ಚಿ ರಂಗೋಲಿಯನ್ನು ಹಾಕಿ ಒಂದು ಬೊಟ್ಟನ್ನು ಇಟ್ಟು ಎರಡು ದೀಪವನ್ನು ಹಚ್ಚಿಟ್ಬಿಟ್ಟು ಆ ಒಂದು ಊದಿನ ಕಡ್ಡಿಯನ್ನು ಬೆಳಗುವುದು, ನಂತರದಲ್ಲಿ ಧೂಪವನ್ನು ಹಾಕುವುದು. ಧೂಪ ಮಾತ್ರ ನಾನು ಅದನ್ನು ಕೂಡ ನಿಮಗೆ ಯಾವ ರೀತಿ ಧೂಪ ಹಾಕಬೇಕು ಅಂತ ತಿಳಿಸ್ಕೊಡ್ತೇನೆ. ಧೂಪ ಹಾಕೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಪ್ರತಿನಿತ್ಯ ಸಂಜೆಯ ಸಮಯದಲ್ಲಿ ಅಮ್ಮನವರು ಬರುವಂಥ ಸಂದರ್ಭದಲ್ಲಿ ನೀವು ಈ ಒಂದು ಧೂಪವನ್ನು ಹಾಕುವುದು ತುಂಬಾನೇ ಒಳ್ಳೆಯದು. ಹಾಗೆ ರಂಗೋಲಿ ನೀವು ಕಾಣಿಸ್ತಾ ಇರ್ಬೋದು, ನಾನು ಬಣ್ಣವನ್ನು ಹಾಕಿ ಇಟ್ಟಿದ್ದೇನೆ. ಇದು ನೆಲದ ಮೇಲೆ ಹಾಕಿರುವಂಥ ರಂಗೋಲಿ ಅಲ್ಲ ಇದು. ಇದೇನಪ್ಪ ಅಂದರೆ ಎಲ್ಲ ಆನ್ಲೈನಲ್ಲೂ ಫ್ಲಿಪ್ಕಾರ್ಟು, ಒಂದು ಅಮೆಝಾನು, ಮೀಶೋ ಎಲ್ಲ ಕಡೆನೂ ಸಿಗುತ್ತೆ ಇದು. ಇದರ ಲಿಂಕನ್ನು ಸಹ ಹಾಕಿರ್ತಾನೆ. ಇದು ಯಾವ ರೀತಿ ಉಪಯೋಗ ಆಗುತ್ತೆ ಅಂತಂದರೆ, ಮಕ್ಕಳಿರುವಂಥ ಮನೆಯಲ್ಲಿ ನೆಲದ ಮೇಲೆ ರಂಗೋಲಿ ಹಾಕಿದ್ರೆ ಅಳಿಸ್ಬಿಡ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ಈ ರೀತಿಯಾಗಿ ನೀವು ಒಂದು 3-4 ಡಿಸೈನ್ ತೆಗೆದುಕೊಂಡು ಬಂದಿಟ್ಕೊಂಡು ಅದಕ್ಕೆ ಬಣ್ಣವನ್ನು ತುಂಬಿ ನೀವು ಬಾಗ್ಲ ಹತ್ರ ಇಟ್ಟು ನೀವು ಒಂದು ನವರಾತ್ರಿಯನ್ನು ಆಚರಣೆ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ಇದೇ ರೀತಿನೇ ಮಾಡಬೇಕು ಅಂತರ ಏನು ಇರೋದಿಲ್ಲ, ನಾನು ನಿಮಗೆ ತೋರಿಸೋದಕ್ಕೋಸ್ಕರ ನಾನು ಈ ಥರ ಇಟ್ಟಿದ್ದೇನೆ. ಹಾಗೆ ಪ್ರತಿನಿತ್ಯವೂ ನಿಮಗೆ ಆದರೆ ಒಂದು ತಾಂಬೂಲ ಅಂತ ಇಡ್ಬೋದು, ಎಲೆ ಅಡಿಕೆ, ಬಾಳೆಹಣ್ಣು, ಅಥವಾ ನೀವೇನೋ ಪ್ರಸಾದ ಸಿದ್ಧತೆ ಮಾಡ್ಕೊಂಡಿದ್ರೆ ಅಥವಾ ಸ್ವಲ್ಪ ಮಟ್ಟಿಗೆ ಬೆಲ್ಲ, ಈ ರೀತಿಯಾಗಿ ಒಂದು ಪ್ರಸಾದವನ್ನು ಇಟ್ಟು ಊದ್ಬತ್ತಿಯನ್ನು ಬೆಳಗಿ ಧೂಪವನ್ನು ಹಚ್ಚಿ ನಮಸ್ಕಾರ ಮಾಡ್ಕೋಬೋದು. ಕೊನೆಯಲ್ಲಿ ನೀವು ಅಮ್ಮನವ್ರಿಗೆ ಮಂಗಳಾರತಿ ಮಾಡ್ತಿರಲ್ಲ, ಸಂದರ್ಭದಲ್ಲಿ ಹೊಸ್ತಿಗೂ ಕೂಡ ತೋರಿಸ್ಬಿಟ್ಟು ನೀವು ಒಂದು ಮುಕ್ತಾಯ ಮಾಡ್ಬೋದು. ಇದಿಷ್ಟು ನೀವು ನವರಾತ್ರಿಯಲ್ಲಿ ದಿನನಿತ್ಯ ಮಾಡ್ಕೋಬೇಕು. ಈಗಾಗಲೇ ಹೇಳಿದಾಗೆ ದೀಪ ಹಚ್ಚುವುದನ್ನು ಮರಿಬೇಡಿ. ದೀಪ ಹಚ್ಚಿದ್ರೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಯಾಕಂದರೆ ಅಮ್ಮನವರು ಬರುವಂಥ ಸಂದರ್ಭದಲ್ಲಿ ನೀವು ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನವರಾತ್ರಿಯಲ್ಲಿ ಅಮ್ಮನವರು ಏನಪ್ಪ ಅಂತಂದರೆ ಅಮ್ಮನವ್ರ ಶಕ್ತಿ ತುಂಬಾ ಇರುತ್ತೆ. ನಾನು ಈಗಾಗಲೇ ಹೇಳ್ದಾಗೆ ನಿಮಗೆ ತುಂಬ ಸುಲಭವಾಗಿ ಒಂದು ಅನುಗ್ರಹ ಸಿಗಬೇಕು, ದೇವರ ನಾವು ಯಾವ ವ್ರತ ಮಾಡಿದ್ರು ಅನುಗ್ರಹ ಸಿಗಬೇಕು ಅಂದರೆ ಈ ಒಂದು ಅಮ್ಮನವರೇ ಆಗಿರ್ತಾರೆ. ಈಗ ನೋಡಿ, ನಾನು ತೋರಿಸ್ತಿರೋದು ಈಗ ಎರಡನೇ ದಿವಸ. ತುಂಬ ಜನಕ್ಕೆ ಕನ್ಫ್ಯೂಷನ್ ಆಗಿತ್ತು. ಒಂದು ಲಾಸ್ಟ್ ಟೈಮ್ ನಾನು ಬಿಟ್ಟಾಗ ತುಂಬ ಇದ್ರ ಬಗ್ಗೆ ಮೆಸೇಜ್ ಮಾಡಿದ್ರು. ಹಾಗಾಗಿ ನಿಮಗೆ ಒಂದು ಕನ್ಫ್ಯೂಷನ್ ಆಗಬಾರ್ದು ಅಂತ ಇದು ಎರಡನೇ ದಿವಸ ತೋರಿಸ್ತಾ ಇದ್ದೇನೆ. ನಾವು ಮೊದಲು ಶೈಲಪುತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವಲ್ವಾ, ನೋಡಿ ಇದು ಎರಡನೇ ದಿವಸ ಬ್ರಹ್ಮಚಾರಿಣಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ ಅಂದಿನ ದಿವಸ. ಇದು ಕೂಡ ಸಂಜೆಯ ಸಮಯದಲ್ಲೇ. ನೀವು ಫಸ್ಟ್ ದಿವಸ ಯಾವ ರೀತಿ ಮಾಡ್ತೀರೋ ಎರಡನೇ ದಿವಸನೂ ಅದೇ ರೀತಿಯೇ ನೀವು ಮಾಡಬೇಕಾಗುತ್ತದೆ. ದಿನನಿತ್ಯನೂ ಕೂಡ ಸ್ನಾನವನ್ನು ಮಾಡಿಕೊಂಡು ನೀವು ಈ ಒಂದು ಹೊಸ್ತಿಲ ಪೂಜೆಯನ್ನು ಮಾಡಬೇಕಾಗುತ್ತದೆ. ನೋಡಿ, ಎರಡನೇ ದಿವಸ ನಾನು ಬೇರೆ ರಂಗೋಲಿ ಹಾಕಿದ್ದೇನೆ, ನಿಮಗೆ ಗೊತ್ತಾಗಲಿ ಅಂತೇಳಿ. ಮೊದಲೇ ದಿವಸ ಒಂದು ಬೊಟ್ಟನ್ನು ಇಟ್ಟಿದ್ದೇನೆ, ಎರಡೂ ಚೌಕಟ್ಟಿನಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಈಗ ನಾವು ಎರಡನೇ ದಿವಸ ರಂಗೋಲಿಯಲ್ಲಿ ಹಾಕಿದ ನಂತರದಲ್ಲಿ ಮತ್ತೊಂದು ಬೊಟ್ಟನ್ನು ಹೆಚ್ಚಿಗೆ ಮಾಡ್ತಾ ಹೋಗ್ಬೇಕು. ಇದೇ ರೀತಿಯೇ ನೀವು 9 ದಿವಸಗಳು ಕೂಡ ಬೊಟ್ಟನ್ನು ಹೆಚ್ಚಿಸ್ತಾ ಹೋಗಬೇಕು. ಏನಪ್ಪ ಅಂದರೆ ಪ್ರತಿನಿತ್ಯವೂ ಕೂಡ ನೀವು ಮಧ್ಯಭಾಗದಲ್ಲಿ ಏನಿದೆಯೋ ಅದನ್ನು ಶುದ್ಧಿ ಮಾಡಿ ಅರಿಶಿಣ ಹಚ್ಚಿ ರಂಗೋಲಿಯನ್ನು ಹಾಕಬೇಕು. ಆದರೆ ಚೌಕಟ್ಟಿಗೆ ನಾವೇನು ಬೊಟ್ಟನ್ನು ಇಡ್ತಾ ಇದ್ದೇವೋ ಅಲ್ಲಿ ಮಾತ್ರ ಒರೆಸೋದಕ್ಕೆ ಹೋಗಬೇಡಿ.
ಜಸ್ಟ್ ನೀವು ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅದನ್ನು ಹೆಚ್ಚಿಸ್ತಾ ಹೋಗಿ ಅಷ್ಟೇನೆ. ಯಾಕಂದರೆ ನಾವು ಫಸ್ಟ್ನೇ ದಿವಸ ಹಚ್ಚಿದಾಗ ಸ್ವಲ್ಪ ಅದು ಬಿದ್ದೋಗಿರ್ಬೋದು ಅರಿಶಿನ ಕುಂಕುಮ, ಅದ್ರ ಮೇಲೇ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಹೆಚ್ಚಿಸ್ತಾ ಹೋಗಬೇಕೇ ವಿನಃ ಅದನ್ನು ಅಳಿಸೋದಕ್ಕೆ ಹೋಗಬೇಡಿ. ನೋಡಿ, ಇದು ಎರಡನೇ ದಿವಸನೂ ಅದೇ ಥರನೇ ಎರಡು ದೀಪ ಹಚ್ಚಿಟ್ಬಿಟ್ಟು ನೀವು ಒಂದು ಊದಿನ ಕಡ್ಡಿಯನ್ನು ಬೆಳಗ್ಗೆ ಧೂಪವನ್ನು ಹಚ್ಚಿ ನಿಮ್ಗೆ ಏನಾದರೂ ಪ್ರಸಾದ ಇಡಬೇಕು ಅಂತಂದರೆ ಪ್ರಸಾದವನ್ನಿಟ್ಟು ಮಂಗಳಾರತಿಯನ್ನು ಮಾಡಿಕೊಂಡ್ರೆ ಅಷ್ಟೇ ಸಾಕು. ಈ ರೀತಿಯಾಗಿ ನೀವು ನವರಾತ್ರಿಯಲ್ಲಿ ನೀವು ಹೊಸ್ತಿಲ ಪೂಜೆ ಮಾಡೋದ್ರಿಂದ ಅಮ್ಮನವರ ಅನುಗ್ರಹ ನಮಗೆ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಆಮೇಲೆ ಹೊಸ್ತಿಲ ಪೂಜೆ ಮಾಡೋದ್ರಿಂದ ನಮಗೆ ಅಮ್ಮನವರು ಏನಪ್ಪ ಅಂತಂದರೆ ಅನುಗ್ರಹದ ಜೊತೆಯಲ್ಲಿ ದುಷ್ಟಶಕ್ತಿಗಳು, ದೋಷಗಳು ಏನೇ ಇದ್ರೂ ಕೂಡ ಎಲ್ಲವೂ ಕೂಡ ನಮಗೆ ಅದರಿಂದ ಒಂದು ಬಿಡುಗಡೆ ಸಿಗ್ತಾ ಹೋಗುತ್ತದೆ. ಪ್ರತಿನಿತ್ಯ ಪೂಜೆ ಮಾಡಿದ ನಂತರದಲ್ಲಿ ನೀವು ಅದನ್ನು ಹೊಸ್ತಿಲನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಅಷ್ಟರ ಮಟ್ಟಿಗೆ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ನವರಾತ್ರಿಯ ಒಂದು ಸಂಪೂರ್ಣ ದೇವರ ಅನುಗ್ರಹ ನಿಮಗೆ ಸಿಕ್ಕೇ ಸಿಗ್ತದೆ. ಎಲ್ಲರೂ ಕೂಡ ನವರಾತ್ರಿ ಆಚರಣೆ ಮಾಡಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಅಮ್ಮನವರ ಕಳಸ ಘಟ ಸ್ಥಾಪನೆ ಮಾಡಿ, ಹಾಗೆಯೇ ದೀಪಾರಾಧನೆ ಮಾಡಿ, ಬನ್ನಿ ಮರದ ಪೂಜೆನೂ ಸಹ ಮಾಡ್ಕೊಳ್ಳಿ, ಹೊಸ್ತಿಲ ಪೂಜೆನೂ ಮಾಡ್ಕೊಳ್ಳಿ. ಹಾಗೆ ನಿಮಗೆ ದೇವರ ಪುಸ್ತಕದ ಬಗ್ಗೆ ಇನ್ನೂ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇನೆ. ಅವೆಲ್ಲವನ್ನೂ ಕೂಡ ನವರಾತ್ರಿಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ದೇವರ ಒಂದು ಪೂಜೆಯನ್ನು ಮಾಡಿ ನೀವು ನವರಾತ್ರಿಯನ್ನು ಆಚರಣೆ ಮಾಡಿ, ತುಂಬ ಅಂದರೆ ತುಂಬಾ ಒಳ್ಳೆಯದು. ಇನ್ನು ಮುಂದಿನ ದಿನಗಳಲ್ಲಿ ನಾನು ಇನ್ನು ನವರಾತ್ರಿ ಬಗ್ಗೆ ತಿಳಿಸ್ಕೊಡೋ ವಿಚಾರಗಳು ತುಂಬ ಅಂದರೆ ತುಂಬಾ ಇದೆ, ತುಂಬ ಹತ್ರದಲ್ಲೇ ಇದೆ. ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ನಾನು ಇವತ್ತು ನಿಮಗೆ ಆ ಒಂದು ಹೊಸ್ತಿಲ ಪೂಜೆಯ ಬಗ್ಗೆ ಕೊಟ್ಟಿರೋಂಥ ಮಾಹಿತಿ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ದಿನನಿತ್ಯ ನಿಮಗೆ ಸಮಯವಿದ್ದಲ್ಲಿ ಪ್ರತಿ ದಿವಸ ಏನು ಆ ಒಂದು ಅಮ್ಮನವರ ಬಣ್ಣ ಅಂತ ಇರುತ್ತೋ ಆ ಬಣ್ಣಕ್ಕೆ ತಕ್ಕಂತೆ ನೀವು ಒಂದು ರಂಗೋಲಿಯನ್ನು ಹಾಕಿ ಬಣ್ಣವನ್ನು ತುಂಬೋದು. ಅದು ಕೂಡ ನವರಾತ್ರಿಯಲ್ಲಿ ವಿಶೇಷವಾಗಿ ಮಾಡುವಂಥದ್ದು. ಅದೇ ರೀತಿಯೇ ನೀವು ಒಂದು ಬಣ್ಣವನ್ನು ಹಾಕಿ ನೀವು ಒಂದು ಹೊಸ್ತಿಲ ಪೂಜೆ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ಇವತ್ತು ನಾನು ನಿಮಗೆ ಹೊಸ್ತಿಲ ಪೂಜೆ ತೋರಿಸ್ಕೊಟ್ಟಿರುವಂಥ ವಿಧಾನ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.